Hi guys, welcome back to the new video. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗೇ ಇರ್ತೀರ, ಮುಂದೆನೂ ಚೆನ್ನಾಗಿರಿ. ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ R C B women's team ಮತ್ತು ಜಿ ಟಿ ಎರಡೂ ಕೂಡ ಇವತ್ತು ಮ್ಯಾಚ್ ಆಡಿದ್ದಾರೆ. ಸೊ ಈ ಒಂದು ಮ್ಯಾಚಲ್ಲಿ ನಮ್ಮ ಆರ್ ಸಿ ಬಿ ಅವರು ಜಿ ಟಿ ಅವ್ರನ್ನಂತೂ ಧೂಳಿಪಟ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಮೊದಲು ಬ್ಯಾಟಿಂಗ್ ಮಾಡಿದಂಥ ಜಿ ಟಿರವರು ಬರೀ ನೂರ ಏಳು ರನ್ ಮಾತ್ರ ಅವರು ಕಲೆ ಹಾಕ್ತಾರೆ, ನೂರ ಎಂಟು ರನ್ನ ಟಾರ್ಗೆಟ್ ಕೊಡ್ತಾರೆ. ನಂತರ ಬಂದಂತಹ ನಮ್ಮ ಆರ್ ಸಿ ಬಿಯ ಕ್ಯಾಪ್ಟನ್ ಆದಂತಹ ಸ್ಮೃತಿ ಮಂಧಾನರವರು ಜಿ ಟಿಯ ಬೌಲರ್ಗಳನ್ನ ಬೆವರಿಳಿಸ್ತಾರೆ ಅಂತಲೇ ಹೇಳ್ಬೋದು. ಅವರಂತೂ ತುಂಬ ಚೆನ್ನಾಗಾಡಿ ಅವ್ರಿಗಂತೂ ಬೆವರಿಳಿಸಿ ಚಚ್ಚಾಕ್ತಾರೆ. ನಂತರ ಬಂದಂತಹ ಮೇಘನರವರು ಕೂಡ ಅಷ್ಟೇ ಚೆನ್ನಾಗಿ ಆಡ್ತಾರೆ. ಲಾಸ್ಟಿಗೆ ಫಿನಿಶಿಂಗ್ ಟಚ್ ಕೊಡೋಕ್ಕೆ ಬಂದಂತಹ ಪೇರಿರವರು ಅಂತೂ ತುಂಬ ಚೆನ್ನಾಗಿ ಅವರು ಕೂಡ ಚೆನ್ನಾಗಿ ಆಡ್ತಾರೆ ಅಂತ ಹೇಳ್ಬೋದು. ಈ ರೀತಿ ಆಡ್ತಾ ಫೈನಲ್ ಆಗಿ ನಮ್ಮ ಆರ್ ಸಿ ಬಿ ಅವರು ವುಮೆನ್ಸ್ ಏನಿದ್ದಾರೆ ಅವರು ಈ ಒಂದು ಮ್ಯಾಚ್ನ ಗೆಲ್ತಾರೆ. ನಂತರ ಇದರಲ್ಲಿ ಒಂದು ಎಲ್ಲರೂ ಕೂಡ ಅಬ್ಸರ್ವ್ ಮಾಡಬೇಕಾಗಿರೋದು, ಜಿ ಟಿ ಕಡೆ ಇದ್ದಂತಹ ನಮ್ಮ ಅಚ್ಚ ಕನ್ನಡತಿಯಾದಂತಹ ವೇದ ಕೃಷ್ಣಮೂರ್ತಿರವರು ಸ್ಕ್ರೀನಿಗೆ ಬರ್ತಾರೆ. ಅವ್ರಿಗೆ ಒಂದು ಸಲ ಎಲ್ಲ ಎರಡು ಸಲ ಅಂಪೇರ್ ಔಟ್ ಕೊಡ್ತಾರೆ. ಅವರು ಅಂಪೇರ್ ಔಟ್ ಕೊಟ್ಟಿದ್ದ ನೋಡಿ ಅವರು ಒಂದು ಸೆಕೆಂಡು ಕೂಡ ವೇಸ್ಟ್ ಮಾಡ್ದಲೇ ರಿವ್ಯೂ ತೊಗೋತಾರೆ. ಅವ್ರಿಗೆ ಅಷ್ಟೊಂದು ಕಾನ್ಫಿಡೆಂಟ್ ಇರುತ್ತೆ. ಒಂದು ಸಲ ಓಕೆ ಏನೋ ಮಿಸ್ ಆಗಿ ಅಂಪೇರ್ ಔಟ್ ಕೊಟ್ಟಿರ್ತಾರೆ, ಎರಡನೇ ಸಲನೂ ಕೂಡ ಅದೇ ರೀತಿ ಅಷ್ಟೊಂದು ನೀಟಾಗಿ ಗೊತ್ತಾಗ್ತಾ ಇದೆ ಬ್ಯಾಟಿಗೆ ಟಚ್ ಆಗಿ ನಂತರ ಅವರ ಪ್ಯಾಡ್ ಕೊಡ್ತಿದ್ದು ಅಲ್ಲಿರುವಂತಹ ಪ್ಲೇಯರ್ಸ್ಗಳಿಗೂ ಕೂಡ ಗೊತ್ತಾಯಿತು. ಬಟ್ ಅವರು ಒಂದು ಅಪೀಲ್ ಮಾಡೋದು ಇರಲಿ ಅಂತ ಅಲ್ಲಿ ನಮ್ಮ ಪ್ಲೇಯರ್ಸ್ ಅಪೀಲ್ ಮಾಡಿದ್ದಕ್ಕೆ ಅಂಪೈರ್ ಕನ್ಫ್ಯೂಸ್ ಆದೋ ಇಲ್ಲ ಅವ್ರಿಗೂ ಅವ್ರು ಕೊಟ್ಟಿದ್ದಂತಹ ಡಿಸಿಷನ್ಗೆ ನಮ್ಮ ಕನ್ನಡತಿಯಾದಂಥ ವೇದ ಕೃಷ್ಣಮೂರ್ತಿರವರು ಸ್ವಲ್ಪ ಕೋಪಗೊಂಡಿರ್ತಾರೆ. ಅಂದರೆ ಅದು ಅಷ್ಟು ಯಾರಿಗೂ ಕಾಣಿಸೋದಿಲ್ಲ, ಅವರು ಕೋಪಗೊಂಡು ಅದೇ ಒಂದೇ ಸೆಕೆಂಡ್ಗೆ ಅವರು ರಿವ್ಯೂ ತಾತಾರೆ ಅಂತಲೇ ಹೇಳ್ಬೋದು. ನಂತರ ಆ ಒಂದು ರಿವ್ಯೂನ ಅವರು ರಿವರ್ಸ್ ಮಾಡೋಕ್ಕಾಗಿರುತ್ತೆ, ಅಂದರೆ not out ಮಾಡೋಕ್ಕಾಗಿರುತ್ತೆ. ಅಂಪೇರು ಕೂಡ ಅವರೇ ನಗಾಡ್ತಾ ಇರ್ತಾರೆ, ನಾನು ಇಷ್ಟೊಂದು ಕೆಟ್ಟದಾಗಿ ನಾನು ಅಂಪೈರಿಂಗ್ ಮಾಡಿದ್ನಾ ಅನ್ನೋ ರೀತಿ ಅವ್ರಿಗೆ ಗಿಲ್ಟ್ ಆಗಿರುತ್ತೆ. ಸೊ ಯಾಕೆ ಅಂದರೆ ಮೊದಲನೇ ಸಲ ಏನೋ ಮಿಸ್ ಆಗಿತ್ತು, ಮಿಸ್ ಆಗಿ ಅವರು ಔಟ್ ಕೊಟ್ಟಿದ್ರು ಎಲ್ ಬಿ ಡಬ್ಲ್ಯೂ ಇದ್ದಾಗ. ನಂತರ ಎರಡನೇ ಸಲನೂ ಕೂಡ ಅಷ್ಟೊಂದು ನೀಟಾಗಿ ಬ್ಯಾಟು ಟಚ್ ಆಗಿ ಪ್ಯಾಡ್ ಹೊಡಿತಾ ಇದೆ, ಅದನ್ನೂ ಕೂಡ ನೋಡೋಕ್ಕಾಗ್ಲಿವಲ್ಲ ಅನ್ನೋ ರೀತಿ ಅವ್ರಿಗೆ ಒಂದು ಗಿಲ್ಟ್ ಫೀಲ್ ಆಗಿ ಅವರೇ ಕೂಡ ನಗಾಡ್ತಾ ಇರ್ತಾರೆ. ಸೊ ಫೈನಲ್ ಆಗಿ ಎಲ್ಲರಿಗೂ ಕೂಡ ಡೌಟ್ ಇದ್ದಿದ್ದೊಂದೇ, ಅಂಪೈರ್ ಬೇಕು ಅಂತ ಅವ್ರೇನಾದ್ರು ಕೂಡ ಔಟ್ ಕೊಟ್ರ ಅಂತ. ಇಲ್ಲ ಗಾಯ್ಸ್, ಅಂಪೈರ್ ಯಾವುದೇ ಕಾರಣಕ್ಕೂ ಬೇಕು ಅಂತ ಔಟ್ ಕೊಟ್ಟಿಲ್ಲ, ಮಿಸ್ ಆಗಿ ಅವ್ರು ಕೊಟ್ಟಿರ್ಬೋದು. ಸೊ ಫೈನಲ್ ಆಗಿ ನಮ್ಮ ಆರ್ ಸಿ ಬಿ ಅವ್ರು ಗೆದ್ದಿದ್ದಾರೆ. ಇದೇ ರೀತಿ ನಾನು ಮ್ಯಾಚ್ ರಿವ್ಯೂ ನಿಮಗೆ ಕೊಡ್ತಾ ಇರ್ತೀನಿ. ಸೊ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಟೆಲಿಗ್ರಾಮ್ ಚಾನಲ್ಗೂ ಕೂಡ ಹಾಗೆ ಜಾಯ್ನ್ ಆಗಿ. Okay friends, bye.